ಜುಡಿಷಿಯಲ್ ಎಂಕ್ವೈರಿ ಜುಡಿಷಿಯಲ್ ಎನ್ಕ್ವೈರಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಕ್ರಿಮಿನಲ್ ಕ್ರಿಮಿನಲ್ ಅಫೆನ್ಸ್ ಕ್ರಿಮಿನಲ್ ಅಫೆನ್ಸ್ ಅವರು ಜುಡಿಷಿಯಲ್ ಎನ್ಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ ಅಲ್ಲಿ ವಿಡಿಯೋ ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ ಅಲ್ಲಿ ಎಮ್ ಎಲ್ ಸಿಗಳು ಕೇಳಿದವರು ಜುಡಿಶಿಯಲ್ ಎಂಕ್ವೈರಿ ಮಾಡಬೇಕು ಆಮೇಲೆ ಇವರು ಮಾತಾಡಿರೋದು ಟು ಕ್ರಿಮಿನಲ್ ಅಫೆನ್ಸ್ ಅಲ್ಲ ಈಗ ಅವರು ಒಬ್ಬ ಸೀನಿಯರ್ ಜನರಲ್ ಸೆಕ್ರೆಟ್ರಿ ಬಿಜೆಪಿ ಸೆಂಟ್ರಲ್ ಪಾರ್ಟಿ ಬಿಜೆಪಿ ಹಾಗೆ ಈ ಥರ ಪದ ಬಳಕೆ ಮಾಡೋದಿದೆಯಲ್ಲ ಇದು ಅತ್ಯಂತ ಖಂಡನೀಯವಾದ ಎನ್ವೈರಿ ಜುಡಿಶಿಯಲ್ ಎನ್ವೈರಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅವರು ಜುಡಿಶಿಯಲ್ ಎನ್ಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ ಅಲ್ಲಿ ವಿಡಿಯೋ ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ ಅಲ್ಲಿ ಎಮ್ ಎಲ್ ಸಿಗಳು ಕೇಳಿದವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು ಆಮೇಲೆ ಇವರು ಮಾತಾಡಿರೋದು ಟು ಕ್ರಿಮಿನಲ್ ಅಫೆನ್ಸ್ ಅಲ್ಲ ಅವರು ಒಬ್ಬ ಸೀನಿಯರ್ ಜನರಲ್ ಸೆಕ್ರೆಟರಿ ಬಿ ಜೆ ಪಿ ಸೆಂಟ್ರಲ್ ಪಾರ್ಟಿ ಬಿ ಜೆ ಪಿ ಹಾಗೆ ಈ ಥರ ಪದ ಬಳಕೆ ಇದೆಯಲ್ಲ ಇದು ಅತ್ಯಂತ ಖಂಡನೀಯವಾದ